ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Bigg Boss season 11ಗೆ ಬಂದಂತಹ ಮಹಿಳಾ ಕಂಟೆಸ್ಟೆಂಟ್ಗಳಲ್ಲಿ ಮೋಕ್ಷಿತಾ ಅವರು ತುಂಬಾನೇ ವೈರಲ್ ಆಗಿದ್ರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮೋಕ್ಷಿತಾ ಅವರು ಮೊದಲಿಗೆ ಗೌತಮಿ ಹಾಗೆ ಮಂಜಣ್ಣ ಅವರ ನೆರಳಲ್ಲಿರ್ತಿದ್ರು. ಬಟ್ ಅವರ ಟೀಮನ್ನ ಬಿಟ್ಟು ಹಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಇವರು ಜನಗಳಿಗೆ ತುಂಬಾನೇ ಇಷ್ಟ ಆಗಿದ್ರು. ಅಂಡ್ ತ್ರಿವಿಕ್ರಮ್ ಅವರು ಒಂದು ಕಮೆಂಟ್ ಅನ್ನ ಪಾಸ್ ಮಾಡಿರ್ತಾರೆ, ಇವರ ಅವಶ್ಯಕತೆ ಬಿಗ್ ಬಾಸ್ ಮನೆಗೆ ಜಸ್ಟ್ 10 ವಾರಗಳು ಅಷ್ಟೇ ಇರೋದು ಅಂತ. ಆ ಒಂದು ಸ್ಟೇಟ್ಮೆಂಟ್ ಕೇಳಿದಾಗ್ಲಂತೂ ಮೋಕ್ಷಿತಾ ಅವರು ತುಂಬಾನೇ ಕೋಪ ಮಾಡ್ಕೊಂಡಿದ್ರು. ಅಂಡ್ ಎಲಿಮಿನೇಷನ್ ಹಂತಕ್ಕೆ ಹೋಗಿ ಬರೋವರೆಗೂ ಮೋಕ್ಷಿತಾ ಅವರು ಆಟಗಳನ್ನ ಬೇರೆ ರೀತಿನೇ ಆಡ್ತಿದ್ರು. ಅಂಡ್ ಯಾವಾಗ ಎಲಿಮಿನೇಟ್ ಆದ್ರು ಅಂತ ಹೇಳಿ ಕಾರಲ್ಲಿ ಹೋಗಿ ಮತ್ತೆ ವಾಪಸ್ ಬಂದ್ರು, ಆಗ ಮೋಕ್ಷಿತಾ ಅವರು ಆಡುವಂತಹ ರೀತಿನೇ ಕಂಪ್ಲೀಟ್ ಆಗಿ ಚೇಂಜ್ ಆಗಿತ್ತು. ತನ್ನ ವೈಯಕ್ತಿಕ ವಿಚಾರಕ್ಕೆ ಬಂದ್ರೆ ಯಾರನ್ನೂ ಬಿಡೋದಿಲ್ಲ ಅನ್ನೋ ರೀತಿ ಮೋಕ್ಷಿತಾ ಅವರು ಆಟಾಡೋದಕ್ಕೆ ಶುರು ಮಾಡಿದ್ರು. ಅಂಡ್ ಮೋಕ್ಷಿತಾ ಅವರು ತಮ್ಮ ವ್ಯಕ್ತಿತ್ವನ ಬಿಟ್ಕೊಟ್ಟು ಬೇರೆಯವ್ರ ಹತ್ರ ಕೇಳ್ಕೊಂಡು ನನ್ಗೋಸ್ಕರ ನೀವ್ ಆಡಿ ಅಂತೆಲ್ಲ ಹೇಳಿ ಬೇರೆಯವ್ರ ಕಡೆಯಿಂದ ಇವರು ವಿನ್ ಆಗೋದಕ್ಕೂ ಸಹ ಇವರು ಒಪ್ಕೊಂಡಿರ್ಲಿಲ್ಲ. ಲೈಕ್ ಅವರ ಬೆಸ್ಟ್ ಫ್ರೆಂಡ್ ಆದಂತಹ ಗೌತಮಿ ಅವ್ರನ್ನೇ ಹೋಗಿ ಒಂದ್ಸತಿ ಅಪ್ರೋಚ್ ಮಾಡೋ ರೀತಿ ಒಂದು ಟಾಸ್ಕ್ ಅನ್ನ ಕೊಟ್ಟಿರ್ತಾರೆ. ಅಲ್ಲಿ ಗೌತಮಿ ಅವರು ಇವ್ರ ಪರವಾಗಿ ಆಡಿ ಗೆದ್ರು ಅಂತಂದ್ರೆ ಇಲ್ಲಿ ಮೋಕ್ಷಿತಾ ಅವರು ಕ್ಯಾಪ್ಟನ್ ಆಗುವಂತಹ ಅವಕಾಶವನ್ನ ಪಡೆದುಕೊಂಡಿರ್ತಾರೆ. ಬಟ್ ಈ ಒಂದು ಅವಕಾಶ ಇದ್ರೂ ಸಹ ಮೋಕ್ಷಿತಾ ಅವರು ತನ್ನ ವ್ಯಕ್ತಿತ್ವವನ್ನ ಬಿಟ್ಕೊಡದೆ ಅವರು ಗೌತಮಿ ಹತ್ರ ಹೋಗ್ಬಿಟ್ಟು ಅವ್ರು ಕೇಳ್ಕೊಳ್ಳೇ ಇಲ್ಲ. ಅಂಡ್ ಮೋಕ್ಷಿತಾ ಅವರು ಬಿಗ್ ಬಾಸ್ ಮನೇಲಿ ಇದ್ದಷ್ಟು ದಿವಸನೂ ತನ್ನ ವ್ಯಕ್ತಿತ್ವನ ಬಿಟ್ಕೊಡದೆ, ಯಾವ್ದಕ್ಕೋಸ್ಕರನು ಯಾರಿಗೋಸ್ಕರನು ತನ್ನ ವ್ಯಕ್ತಿತ್ವನ ಬಿಟ್ಕೊಡದೆ ಆಡ್ತಿದ್ದಂತಹ ಹುಡುಗಿ. ಅಂಡ್ ಬಿಗ್ ಬಾಸ್ ಮನೇಲಿ ಇಷ್ಟು ಚೆನ್ನಾಗಿ ಆಟಗಳನ್ನ ಆಡ್ತಿರ್ಬೇಕಾದ್ರೆ ಮೋಕ್ಷಿತಾ ಅವ್ರ ಬಗ್ಗೆ ಹೊರಗಡೆ ಒಂದು ನೆಗೆಟಿವ್ ವಿಚಾರ ವೈರಲ್ ಆಗುತ್ತೆ. ಅದು ಏನಪ್ಪಾ ಅಂತಂದ್ರೆ ಮೋಕ್ಷಿತಾ ಅವರು ಕಿಡ್ನಾಪ್ ಮಾಡಿದ್ದಾರೆ, ಮೋಕ್ಷಿತಾ ಮಕ್ಕಳ ಕಳ್ಳಿ ಅಂತ ಹೇಳಿ ಈ ಒಂದು ವಿಚಾರ ತುಂಬಾನೇ ವೈರಲ್ ಆಗುತ್ತೆ. ಸೊ ಇದ್ರ ಬಗ್ಗೆ ಆಲ್ಮೋಸ್ಟ್ ಎಲ್ರಿಗೂ ಈಗಾಗ್ಲೇ ಗೊತ್ತಿರುತ್ತೆ. ಅಂಡ್ ಈಗ ಮೋಕ್ಷಿತಾ ಅವರು ಹೊರಗಡೆ ಬಂದಿದ ತಕ್ಷಣ ಈ ಒಂದು ವಿಚಾರದ ಬಗ್ಗೆ ಕ್ಲಾರಿಟಿಯನ್ನ ಕೊಟ್ಟಿರ್ತಾರೆ. ಯಾಕಂದ್ರೆ ಜನಗಳಿಗೆ ಸಾಕಷ್ಟು ಅನುಮಾನಗಳಿತ್ತು. ಲೈಕ್ ಮೋಕ್ಷಿತಾ ಅವರು ಬಿಗ್ ಬಾಸ್ ಮನೇಲಿ ಈ ರೀತಿ ಆಡ್ತಿದ್ದಾರೆ, ಬಟ್ ಹೊರಗಡೆ ಅವರು ಇಂಥ ಕೆಲಸ ಮಾಡಿದಾರೆ ಇಲ್ಲ ಅನ್ನೋದೇ ಡೌಟ್ ಇದೆ ಅಂತ ಹೇಳ್ತಿದ್ರು. ಸೊ ಈ ಒಂದು ವಿಚಾರಕ್ಕೆ ಮೋಕ್ಷಿತಾ ಅವರು ಈ ಒಂದು ವಿಚಾರದ ಬಗ್ಗೆ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಅದು ಏನಂತ ಹೇಳಿದ್ದಾರೆ ಅಂತಂದ್ರೆ, ಲೈಕ್ ಎಲ್ಲ ಜೀವನದಲ್ಲೂ ಒಂದು ಪಾಸ್ಟ್ ಅನ್ನೋದು ಇದ್ದೇ ಇರುತ್ತೆ. ಆ ಒಂದು ಪಾಸ್ಟ್ ಲೈಫ್ ಅಲ್ಲಿ ಎಲ್ಲರೂ ಸಹ ತಪ್ಪುಗಳನ್ನ ಮಾಡಿರ್ತಾರೆ. ಅಂಡ್ ಆ ಒಂದು ತಪ್ಪಿಗೆ ಅವರು ಅವ್ರದ್ದೇ ಆದಂತಹ ಕರ್ಮ ಫಲಗಳನ್ನು ಸಹ ಅವರು ಅನುಭವಿಸಿರ್ತಾರೆ. ಅದೇ ರೀತಿ ನಾನು ಮಾಡಿದ ತಪ್ಪುಗಳಿಗೂ ಸಹ ಕರ್ಮ ಫಲವನ್ನ ಅನುಭವಿಸಿದ್ದೀನಿ. ಅಂಡ್ ಈಗ ಆ ಒಂದು ವಿಚಾರಗಳ ಬಗ್ಗೆ ನನ್ಗೆ ಮಾತಾಡೋದಕ್ಕೆ ಇಷ್ಟ ಇಲ್ಲ. ಪಾಸ್ಟ್ is past, ಅದು ಏನಾಗಿದೆಯೋ ಅದು ಆಗೋಗಿದೆ. ನನ್ನ ಲೈಫಲ್ಲಿ ಅದು ಆಗ್ಬಾರ್ದಾಗಿತ್ತು, ಬಟ್ ಆಗೋಗಿದೆ. ಅದನ್ನ ಬಿಟ್ಟು ನಾನು ಸಾಕಷ್ಟು ಮುಂದೆ ಬಂದಿದ್ದೀನಿ. ಹಾಗೆ ನನ್ನ ಲೈಫ್ ಸ್ಟೈಲ್ನ ತುಂಬಾನೇ ಚೇಂಜ್ ಮಾಡ್ಕೊಂಡಿದ್ದೀನಿ ಅಂಡ್ ಮೋಕ್ಷಿತಾ ಅವರು ಈ ಒಂದು ವಿಚಾರದ ಬಗ್ಗೆ ತುಂಬಾ ನ್ಯೂಟ್ರಲ್ ಆಗಿ ಮಾತಾಡಿದ್ದಾರೆ.
ಅಂತ ಹೇಳ್ತಾರೆ.
ಮೊದಲಿಗೆ ಅವರು ಹೇಳ್ತಾರೆ ಲೈಕ್ ಸಮಯ ಸಂದರ್ಭ ಆ ರೀತಿ ಮಾಡಿಸ್ತು ಅಂತ. ಅಂಡ್ ಹಾಗೆ ಇಂಟರ್ವ್ಯೂ ನಲ್ಲಿ ಕ್ವಶನ್ಸ್ ಗಳನ್ನ ಕೇಳ್ತಾ ಹೋದಾಗ ಅವ್ರು ಮತ್ತೆ ಹೇಳ್ತಾರೆ, ನಾನ್ ಮಾಡದೇ ಇರೋ ತಪ್ಪಿಗೆ ನಾನು ಶಿಕ್ಷೆನ ಅನುಭವಿಸ್ಬೇಕಾಯ್ತು ಅಂತ ಹೇಳ್ತಾರೆ. ಸೊ ಇದ್ರಲ್ಲಿ ಯಾವ್ದು ನಿಜ ಯಾವ್ದು ಸುಳ್ಳು ಅನ್ನೋದು ಗೊತ್ತಾಗಿಲ್ಲ. ಬಟ್ ಮೋಕ್ಷಿತಾ ಅವರು ಹೇಳಿರುವ ಪ್ರಕಾರ ಅವರು ಅವರ ಹಳೆ ಲೈಫ್ ಸ್ಟೈಲ್ ಅನ್ನ ಚೇಂಜ್ ಮಾಡ್ಕೊಂಡು ತುಂಬಾನೇ ಮುಂದೆ ಬಂದಿದ್ದಾರೆ, ತುಂಬಾನೇ ಚೇಂಜ್ ಆಗಿದ್ದಾರೆ. ಸೊ ಅವರೇ ಚೇಂಜ್ ಆಗಿರ್ಬೇಕಾದ್ರೆ ನಾವೆಲ್ಲರೂ ಅದೇ ವಿಚಾರನ ಇಟ್ಕೊಂಡು ಮೋಕ್ಷಿತ ಮಕ್ಕಳ ಕಳ್ಳಿ, ಮೋಕ್ಷಿತ ಮಕ್ಕಳ ಕಳ್ಳಿ ಅಂತ ಹೇಳೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಯಾಕಂದ್ರೆ ಅವ್ರು ಹೇಳಿರೋ ಪ್ರಕಾರನೇ ಎಲ್ಲರ ಲೈಫಲ್ಲೂ ಒಂದು ಪಾಸ್ಟ್ ಅನ್ನೋದು ಇರುತ್ತೆ. ಆ ಒಂದು ಪಾಸ್ಟ್ ಲೈಫಲ್ಲಿ ಎಲ್ಲರೂ ಸಹ ಒಂದೊಂದು ತಪ್ಪನ್ನ ಮಾಡಿರ್ತಾರೆ.
ಅಂಡ್ ಒಂದ್ಸತಿ ನಾವೆಲ್ಲರೂ ನಮ್ಮ ಲೈಫ್ನ ಹಿಂದೆ ಹಿಂತಿರುಗಿ ನೋಡಿದ್ವಿ ಅಂತಂದ್ರೆ ನಾವೆಲ್ಲರೂ ಸಹ ಸಣ್ಣ ಪುಟ್ಟ ತಪ್ಪುಗಳನ್ನ ಮಾಡ್ಕೊಂಡು ಬೆಳೆದಿರೋರೇನೆ. ಲೈಕ್ ಯಾರೂ ಸಹ ತಪ್ಪುಗಳನ್ನ ಮಾಡದೆ ಈ ಒಂದು ಸ್ಟೇಜ್ಗೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಅದೇ ರೀತಿ ಮೋಕ್ಷಿತ ಅವರ ಲೈಫಲ್ಲೂ ಒಂದು ಕಹಿ ಘಟನೆ ನಡೆದೋಗಿದೆ. ಲೈಕ್ ಮಕ್ಕಳ ಕಳ್ಳಿ ಅನ್ನೋ ರೇಂಜ್ಗೆ ತಪ್ಪುಗಳನ್ನ ಮಾಡದೇ ಇದ್ರು ಸಣ್ಣ ಪುಟ್ಟ ತಪ್ಪುಗಳನ್ನ ಮಾಡ್ಕೊಂಡೆ ನಾವು ಸಹ ಬೆಳೆದಿರೋರು. ಬಟ್ ಕೆಲವರದ್ದು ಬೆಳಕಿಗೆ ಬರುತ್ತೆ, ಕೆಲವರದ್ದು ಬೆಳಕಿಗೆ ಬರಲ್ಲ ಅಷ್ಟೇ. ಅಂಡ್ ಈಗ ಮೋಕ್ಷಿತ ಅವರು ಬಿಗ್ ಬಾಸ್ ಮನೆಗೆ ಬಂದಿರ್ಲಿಲ್ಲ ಅಂತಂದಿದ್ರೆ ಅವ್ರ ವಿಚಾರನೂ ಕೂಡ ಇಷ್ಟೊಂದು ವೈರಲ್ ಆಗ್ತಿರ್ಲಿಲ್ಲ. ಬಟ್ ಅವರು ಬಿಗ್ ಬಾಸ್ ಮನೆಗೆ ಬಂದು ಅವರು ತನ್ನ ವ್ಯಕ್ತಿತ್ವ ತನ್ನ ವ್ಯಕ್ತಿತ್ವ ಅಂತ ಹೇಳಿ ಆಟಗಳನ್ನ ಆಡೋದಕ್ಕೆ ಯಾವಾಗ ಶುರು ಮಾಡಿದ್ರು ಈ ಒಂದು ವಿಚಾರ ಎಲ್ಲ ವೈರಲ್ ಆಯ್ತು. ಸೊ ಅದೇ ರೀತಿ ಕೆಲವರದ್ದು ಬೆಳಕಿಗೆ ಬರುತ್ತೆ, ಕೆಲವರದ್ದು ಬೆಳಕಿಗೆ ಬರಲ್ಲ. ಬಟ್ ಕೆಲವರು ಇರ್ತಾರೆ ನಾನ್ ಸಾಚ, ನಾನ್ ಸಾಚ, ನಾನ್ ಸಾಚ ಅಂತ ಹೇಳ್ಕೊಳ್ಳೋರು. ನಾನ್ ಸಾಚ ಅಂತ ಹೇಳ್ಕೊಳ್ಳೋರ್ಗೆ ನಾನು ಹೇಳೋದು ಒಂದೇ ಒಂದು, ಕನ್ನಡಿ ಮುಂದೆ ನಿಂತ್ಕೊಂಡು ಒಂದ್ಸತಿ ಟಾಪ್ ಟು ಬಾಟಮ್ ನಿಮ್ಮನ್ನ ನೀವೇ ನೋಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you all, take care, bye bye.